ಆಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಜಗತ್ತಿನ ಉಳಿವಿಗಾಗಿ ಕ್ಷೀರಸಾಗರದಲ್ಲಿ ಹುಟ್ಟಿ ವಿಷವನ್ನೇ ಸೇವಿಸಿ ವಿಷಕಂಠನಾದ ಆತ್ಮೇತ್ರ. ಆದರೆ ಇವನು ದೇವನೆಲ್ಲ, ಮಾನವ. ಬದುಕಿನ ಚಿತ್ತಾರದಲ್ಲಿ ಬಣ್ಣ ಬಣ್ಣದ ಓಕಳಿಯನ್ನಾಡುವ ವರ್ಣಕಂಠ. ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಪ್ಪನೆಯ ಮೋಡಗಳು ಹೆಪ್ಪುಗಟ್ಟಿ ಮಳೆಯಾದರೆ ಎಷ್ಟು ಮಳೆಯಾಗಿದೆ ಅಂತ ಗೊತ್ತಾಗುತ್ತೆ. ಅಂದ ಹಾಗೆ ಸತ್ಯ, ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಹಿಡಿದು ಹೊರಟರೆ ತುತ್ತು ಕೂಳು ಸಿಗುವುದಿಲ್ಲ ತಿನ್ನೋದಕ್ಕೆ. ಸತ್ಯ, ನ್ಯಾಯ, ನೀತಿ, ಧರ್ಮ ಎಂದು ಹಿಡಿದು ಭೋಗಿಯಾಗಲೇ. ಇದು ಕಲಿಯುಗ, ಕೆಟ್ಟ ಕಲಿಯುಗ. ದ್ವೇಷ, ದ್ವೇಷದ ಜ್ವಾಲೆ ನನ್ನೊಡದಲ್ಲಿ ಉಕ್ಕಿ ಹರಿಯುತ್ತಿದೆ. 25 ವರ್ಷಗಳ ಹಿಂದೆ ನನ್ನ ತಂದೆ ಮತ್ತು ತಾಯಿಯನ್ನು ಕೊಲೆಗೈದು ನನ್ನ ಅಕ್ಕ ಮತ್ತು ನನ್ನನ್ನು ಅನಾಥವಾಗಿ ಮಾಡಿ ಕಪಟ ಕಾರಸ್ಥಾನದಿಂದ ಸಾಮ್ರಾಜ್ಯವನ್ನು ಕಟ್ಟಿ ಸರ್ವಾಧಿಕಾರಿಯಾಗಿ ಮೆರೆಯುತ್ತಿರುವೆಯಲ್ಲ ಧನರಾಜ್, ನಿನ್ನನ್ನು ಸರ್ವನಾಶವಾಗಿ ಮಾಡದಿದ್ದರೆ ನನ್ನ ಹೆಸರು ವಿಕ್ರಾಂತನೇ ಅಲ್ಲ.